ಇವತ್ತು ಅರ್ಲಿ ಮಾರ್ನಿಂಗ್ ವರ್ಕ್ ಇತ್ತು, ಹೇರ್ ಸ್ಟೈಲ್ ಇತ್ತು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಇವತ್ತು ಯಾವ ಹೇರ್ ಸ್ಟೈಲ್ ಮಾಡಿದ್ದೀನಿ ಅಂತ. ಇದು ಬೇಬಿ ಶವರ್ಗೆ ಹೇರ್ ಸ್ಟೈಲ್ ಇತ್ತು. ಸೊ ಜಡೆ ಇತ್ತು, ಅದಷ್ಟು ಮುಗಿಸ್ಕೊಂಡು ವಾಪಸ್ ಬಂದೆ.
ಇವತ್ತಂತೂ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಆಯಿತಾ. ನಾನು ತುಂಬ ದಿನ ಆದಮೇಲೆ ಬೈಕಲ್ಲಿ ಈ ಥರ ಬಿಸಿಲಲ್ಲಿ ಹೋಗಿದ್ದು ಅಂತ ಅನ್ಸುತ್ತೆ. I don't know, ಅಥವಾ ಲೇಟಾಗಿ ಮಲಗಿದ್ದ ನಿನ್ನೆ ಅದಕ್ಕೆ ಅಂತ ಗೊತ್ತಿಲ್ಲ. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಹೇರ್ ಫುಲ್ ಫ್ರೀಝಿ ಆಗಿಬಿಟ್ಟಿದೆ ಆಯಿತಾ. ಕೋಮ್ ಬಿಡೋಕ್ಕೆ ಆಗ್ತಿಲ್ಲ, ಅಷ್ಟು ಫ್ರೀಝಿ ಆಗಿದೆ. ಸೊ ಅದಕ್ಕೆ ಹೇರ್ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದು ಕೊಕೊನಟ್ ಆಯಿಲೇ, ಪ್ಯಾರಾಶೂಟ್ ಅವ್ರದ್ದು, ಬಟ್ ಇದರಲ್ಲಿ ರೋಸ್ಮೆರಿ ಇದೆ. ಆ್ಯಂಡ್ ಆಲ್ಸೋ ಇದು ಸ್ವಲ್ಪ ಲೈಟ್ ವೇಟ್ ಇದೆ, ಅಷ್ಟು ಆಯಿಲಿ ಗ್ರೀಸಿ ಆಗಿಲ್ಲ. ಇವಾಗ Parachute normal hair oil apply ಮಾಡಿದಾಗ ಸ್ವಲ್ಪ ಗ್ರೀಸಿಯಾಗಿ ಅನಿಸುತ್ತೆ, ಆ ಥರ ಇಲ್ಲ, ಇದು ಸ್ವಲ್ಪ ಲೈಟ್ ವೇಟ್ ಇದೆ. ಸೊ ಅದನ್ನು ಅದಕ್ಕೆ ನೀವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ಬೋ ಮಾಡ್ಬೋದು on a regular days. Hair oil ನಾವು ಯಾಕೆ ಅಪ್ಲೈ ಮಾಡಲ್ಲ? Because ತುಂಬ ಕೂದಲೆಲ್ಲ ಅಂಟಂಟಾಗುತ್ತೆ ಅಂತ ಅಲ್ವ. ಬಟ್ ಇದು ಆ ಥರ ಆಗಲ್ಲ. ಸೊ we can use, ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಕೋಮ್ ಸ್ವಲ್ಪ ಈಸಿಯಾಗಿ ಗ್ಲೈಡ್ ಆಗಲಿ ಅಂತ. ಇದು ಪ್ರಮೋಷನ್ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇರೋದು. ಆ್ಯಕ್ಚುಲಿ ಇದು ಬಂದಿದ್ದೆ ನನಗೆ ಬ್ರ್ಯಾಂಡಿಂದ, but I have you started using, ನನಗೆ ಇಷ್ಟ ಆಗ್ತಿದೆ ಅಂತ ಇದಕ್ಕೆ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ. ಇನ್ಸ್ಟಾದಲ್ಲಿ ನನಗೆ ಪ್ರಮೋಷನ್ಗೆ ಬಂದಿದ್ದದು. ಇವತ್ತು ಡಿಮಾರ್ಟಿಗೆ ಹೋಗಿದ್ದೆ. ಸೊ ಈ ಒಂದು ಮ್ಯಾಟ್ನ ತೊಗೊಂಡ್ಬಂದೆ ಕಿಚನಿಗೆ. ಇದು ತ್ರೀ ನೈಂಟಿ ನೈನ್ ಇತ್ತು. ಫಾಲೋ ಫಾಲೋ your heart ಅಂತ ಇದೆ. It's nice. ಈ ಕಡೆ ಹಿಂದ್ಗಡೆ ರಬ್ಬರ್ ಥರ ಇದೆ. ಆ್ಯಂಡ್ ಆಲ್ಸೋ ನನ್ನ ರೂಮ್ಗೆ ಈ ಒಂದು ಮ್ಯಾಟ್ನ ತೊಗೊಂಡ್ಬಂದೆ. ಇದು one ninety nine. It's also from DMart. ಈ ಒಂದು ಮ್ಯಾಟ್ ತೊಗೊಂಬಂದೆ, ಇದು ಕೂಡ ಡಿಮಾರ್ಟ್ದೆ. ಇದು ಒನ್ ಫಾರ್ಟಿ ನೈನ್ ರುಪೀಸ್. ಇದು ಕೂಡ ನನ್ನ ರೂಮ್ಗೆ. ಇನ್ನು ಇಷ್ಟು ಐಟಮ್ಸ್ ತೊಗೊಂಬಂದೆ ಗೈಸ್, ಬಟ್ ಇದೆಲ್ಲ household items, ration and other things ಇದಷ್ಟೇ. ಅದರಲ್ಲಿ ತೋರಿಸೋವಂಥದ್ದು ಏನೂ ಸ್ಪೆಷಲ್ ಇಲ್ಲ. ಬಟ್ ಇದು ಮ್ಯಾಟ್ರು ಎಲ್ಲ ಚೆನ್ನಾಗಿತ್ತಲ್ವ, ಸೊ ಅದಕ್ಕೆ ತೋರಿಸ್ದೆ.
ಅಪ್ಪಿ, ಬಿಸ್ಕೆಟ್ ಇದ್ದಲ್ಲ, ಕಟ್ ಮಾಡಿದ್ದೆ ಎಲ್ಲಿ?
ಅಲ್ಲಿ ಮೇಲೆ ಐತೆ ನೋಡ್ರಿ, ಅಲ್ಲೊಂದು ಬಾಕ್ಸಲ್ಲಿ ಐತಿ, ತೆಗಿರೋದು. ನಂಗೆ ಆ್ಯಕ್ಚುಲಿ ಪಾರ್ಸಲ್ ಬಂದಿತ್ತು. ಇದು ರಿಸೀವ್ ಆಗಿ ಎಷ್ಟು ದಿನ ಆಯಿತು ಗೊತ್ತಾ? ಬಟ್ ಓಲ್ಡ್ ಅಡ್ರೆಸ್ಸಿಗೆ ಬಂದಿದ್ದು. ನನಗೆ ಯಾರು ಕಳಿಸಿದ್ದಾರೆ ಅಂತ ಸೆ ಗೊತ್ತಿಲ್ಲ. It was a brand gift ಆಯಿತಾ. ಪಿ ಆರ್ ಇವಾಗ ಬರ್ಡೇಗೆ ಅಂತೆಲ್ಲ ಕಳಿಸಿರ್ತಾರೆ, ಆ ಥರ ಬಂದಿದ್ದು. ಸೊ ನನಗೆ ಫಾಲೋ ಅಪ್ ಮಾಡೋದಕ್ಕೂ ಅದು ಯಾವ ಬ್ರ್ಯಾಂಡಿಂದ ಬಂದಿದೆ ಏನು ಏನು ಗೊತ್ತಿರಲಿಲ್ಲ. ಹಾಗಾಗಿ ಅಲ್ಲೇ ಓಲ್ಡ್ ಅಡ್ರೆಸ್ಸಲ್ಲೇ ಓನರ್ ಏನಿದ್ರು ಅವ್ರಿಗೆ ಇಸ್ಕೊಳ್ಳಿ ಅಂತ ಹೇಳಿದ್ದೆ. ಸೊ let's see ಏನು ಬಂದಿದೆ ಅಂತ. And I should change my address ಅವ್ರಿಗೆ ಹೇಳಿಬಿಟ್ಟು. Oh, this is from Wishlink. Excited. Ah, I hate this sound. Oh God. Ta-da! Let's open this. ಇದು ಬರ್ಡೇ ಹ್ಯಾಂಪರ್ ಆಗಿ ಅವ್ರು ಕಳಿಸಿರೋದಾಯ್ತಾ. It's a surprise gift. ಏನಿದೆ ಅಂತ ನೋಡೋಣ. <laughs> It's book guys. ಇದೇನೋ ಒಂದು Wish Link with love. Okay, ಒಂದು ಫೋಟೋ ಫ್ರೇಮ್ ಇದೆ, ಕ್ಯೂಟ್ ಫೋಟೋ ಫ್ರೇಮ್ ಇದೆ. ಡೈಲಿ ಅಫರ್ಮೇಷನ್ ಅಂತ ಕಳಿಸಿದ್ದಾರೆ. Start your day with thoughts of positivity. It's very pretty, very thoughtful. And <laughs> ಮೊಬೈಲ್ಗೆ ಸ್ಟಿಕ್ ಮಾಡೋದಕ್ಕೆ ಯೂಶ್ವಲಿ ಇದು ಎಷ್ಟು ವೈರಲ್ ಆಗಿದೆ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಅಲ್ವಾ ಇದು. ಅದು ಇದೆ. Happy birthday from Wishlink. ಮತ್ತು ಇದು ಏನು ಗೈಡಾ? Oh, content planning. Wow, this is so good. ನಾನಿವಾಗ ಫುಲ್ ಡೇ ಟೈಮ್ ಟೇಬಲ್ ಮಾಡ್ಕೊಳ್ತಾ ಇದ್ದೀನಿ. And I think this is the best gift on right timing guys. Tada! Topic ಇದೆ, ಸ್ಕ್ರಿಪ್ಟ್ ಇದೆ, ವಾಯ್ಸ್ ಓವರ್ ಇದೆ, ಫಾರ್ಮೆಟ್ ಯಾವುದು ಅಂತಿದೆ, platform, hashtags, brand details, caption, complete details ಇದೆ. I loved it. Thank you Wishlink. Okay guys, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Because full day actually ನಂದು ಎಡಿಟಿಂಗಲ್ಲೇ ಹೋಗಿದೆ. ಸೊ ಜಾಸ್ತಿ ಏನೂ ಮಾಡೋಕ್ಕಾಗಿಲ್ಲ. ಯಾವುದೆಲ್ಲ ಪೆಂಡಿಂಗ್ ಇತ್ತು ವರ್ಕು ಎಲ್ಲನೂ ಎಡಿಟ್ ಮಾಡ್ತಾಯಿದ್ದೆ. ನಾನು already two three page handle ಮಾಡ್ತಾಯಿದ್ದೀನಿ. Video shoot, editing, posting, marketing all alone ಮಾಡ್ತಾ ಇರೋದ್ರಿಂದ ಸ್ವಲ್ ಸ್ವಲ್ಪ ಹೆಕ್ಟಿಕ್ ಆಗಿಬಿಡುತ್ತೆ ಒಂದೊಂದ್ಸರಿ. ಸೊ ಇವತ್ತು ಫುಲ್ ಎಡಿಟಿಂಗಲ್ಲೇ ಹೋಯಿತು ಡೇ. ಸೊ ಏನೂ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಸ್ಮಾಲ್ ಆ್ಯಂಡ್ ಏನು ಸ್ಮಾಲ್ ವ್ಲಾಗ್ ಆಗಿರುತ್ತೆ, ಮಿನಿ ವ್ಲಾಗ್ ಥರ ಆಗಿದೆ. I hope you have enjoyed. ನೀವಿನ್ನ ನನ್ನ ಫಾಲೋ ಮಾಡಿಲ್ಲ ಅಂದರೆ ಬೇಗ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. See in the next video.